ಎಷ್ಟು ಖುಷಿ ಇದೆ ಬ್ರದರ್ ಇವತ್ತು ಆರ್ ಸಿ ಬಿ ಗೆದ್ಬಿಟ್ರು. ಲಾಸ್ಟ್ ಲಾಸ್ಟ್ ಎಲ್ಲ ಸೋಲ್ತಾರೆ ಅಂತ ಅನ್ಕೊಂಡಿದ್ರು. ಅಟ್ಲೀಸ್ಟ್ ಪ್ಲೇ ಆಫ್ಗೂ ಬರೋದಿಲ್ಲ ಇವರು ಅಷ್ಟೇ, ಇನ್ನು ಹೋದಂಗೆ ಮನೆಗೆ. ಎಲ್ಲ ಕಪ್ ನಮ್ದೇ ಕಪ್ ನಮ್ದೇ ಅಂತ ಇದ್ರು. ಕಪ್ ನಮ್ದೇ ಅನ್ನೋ ಕನ್ಸೇ ಇರ್ಬೇಕಾಗಿತ್ತು ಅಂತ ಅನ್ಸ್ತಿತ್ತು.
ಬ್ರೋ, ಇವತ್ತು ಸಿ ಎಸ್ ಕೆ ಮೇಲೆ ಅವ್ರು ಗೆಲ್ಬೇಕಾಗಿದ್ದ ನಂಬರ್ ಬಂದು ಹದಿನೆಂಟು ರನ್ನಿಂದ.
ಓಕೆ.
ಇವತ್ತು ಡೇಟು ಹದಿನೆಂಟು, ಕೊಹ್ಲಿದು number.
ಹಾ ಹಾ O super.
Just believe in Kohli, R C B.
Okay.
R C B ನೋಡಿ, ಅವರು ಸ್ಟಾರ್ಟಿಂಗ್ ಆರ್ ಮ್ಯಾಚ್ ಸೋತಾಗ ನಮ್ಮನ್ನ ಅಷ್ಟೇ ಗೆಲ್ಲಲ್ಲ ಅವರು, ನಮ್ಮೊಬ್ರು ಈ ಸಲ ಕಪ್ ನಮ್ದೆ ಅನ್ಕೊಂಡೇ ಇರಬೇಕು ಅನ್ಕೊಂಡು ಎಲ್ಲಾ ಕಡೆಗಣಿಸಿದ್ರು, ಎಲ್ಲಾ ತರಾನು ಮಾತಾಡಿದ್ರು.
ಹೌದು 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 ಕರೆಕ್ಟ್.
ಇಷ್ಟು ವರ್ಷ ಇದ್ರು ಒಂದ್ ಕಪ್ ಗೆಲ್ಲಕ್ಕಾಗ್ಲಿಲ್ಲ, ಎಲ್ಲ ಗೇಲ್ ಇದ್ರು, ಎ ಬಿ ಡಿ ಇದ್ರು, ಇವಾಗ ಕೊಹ್ಲಿ ಅವರೇ, ಡುಪ್ಲೆಸಿಸ್ ಬಂದವ್ರೆ, ಯಾರಿದ್ರು ಗೆಲ್ಲಕ್ಕಾಗಲ್ಲ ಅಂತ ಏನೇನೋ ಎಲ್ಲ ಇದ್ ಮಾತಾಡಿದ್ರು.
ಹೌದು.
ಏನೇ ಮಾತಾಡಿದ್ರು ಆದ್ರೆ ಛಲ ಒಂದಿದ್ರೆ ಏನ್ ಬೇಕಾದ್ರೂ ಮಾಡ್ಬೋದು ಅನ್ನೋದಕ್ಕೆ ಆರ್ ಸಿ ಬಿ ಅವರು ಒಂದು ಉದಾಹರಣೆ. ಬೇಕಾದ್ರೆ ನೀವು ಯ- ಜೀವನದಲ್ಲಿ ನೀವು ಯಾವುದೇ ಟೈಮ್ ಕೆಳಗಡೆ ಇದ್ರು ಸಾವಿರ ಜನ ಸಾವಿರ ಮಾತಾಡ್ಕೊಂಡ್ರು ತಲೆ ಕೆಡ್ಸ್ಕೊಂಬಾರ್ದು. ನಿಮ್ ನೀವು ನಂಬ್ಕೊಂಡ್ರೆ, ನಿಮ್ ಆ ಹೃದಯ ನೀವು ನಂಬ್ಕೊಂಡ್ರೆ, ಆರ್ ಸಿ ಬಿ ನಂಬ್ಕೊಂಡ್ರೆ ಮ- ಯಾವ ತರ ಮೇಲೆ ಬಂದೇ ಬರ್ತೀರಿ ಅನ್ನೋದಕ್ಕೆ ಈ ಮ್ಯಾಚ್ ಒಂದು ಉದಾಹರಣೆ.
ಅದೇ ಒಂಥರ ಇನ್ಸ್ಪಿರೇಷನ್ ಆಗುತ್ತಾ?
ಇನ್ಸ್ಪಿರೇಷನ್ ಬೈ ಇವತ್ತು. ಏನಕ್ಕಂದ್ರೆ ಆಗೋದಿಲ್ಲ ಅನ್ಕೊಂಡ್ರು, ಏನಕ್ಕಂದ್ರೆ ಎಲ್ಲ ಕೆಳಗಡೆ ನೋಡ್ಬೇಕಾಗಿತ್ತು.
ಹಾ
ಏನ್ನ ಪಾಯಿಂಟ್ಸ್ ಟೇಬಲ್ ಅಲ್ಲಿ ಆರ್ ಸಿ ಬಿ ಕೆಳಗಡೆ ಇದ್ರು ಬೈ ಇವತ್ತು, ಮೇಲ್ಗಡೆ ಇದ್ದವರೆಲ್ಲ ಕೆಳಗಡೆ ಬಂದ್ರು.
ಹಾ
ಏನಕ್ಕಂದ್ರೆ ಒಂದ್ ಹಾಡೈತೆ ನೋಡಿ ವಿಷ್ಣುವರ್ಧನ್ ಅವ್ರದ್ದು, ಚೋರರಿಗೊಂದು ಕಾಲ, ಆತರ ಇದು ಸಿ ಎಸ್ ಕೆ ಒಂದ್ ಕಾಲ ಇತ್ತು ಅದು ಅವಾಗ. ಆರು ಕತ್ತೊಡಿದ್ರು ಹೋದ ವರ್ಷ, ಆದ್ರೆ ಆರು ಕತ್ತೊಡ್ದಿಲ್ಲ ಈ ವರ್ಷ ಅಷ್ಟೇ.
ಹಾ ಓಕೆ
ಎಲ್ರಿಗೂ ಒಂದ್ ಟೈಮ್ ಬರುತ್ತೆ. ಇವತ್ತು ಆರ್ ಸಿ ಬಿ ಟೈಮು. ಈ ವರ್ಷ ಆರ್ ಸಿ ಬಿ ಹುಡುಗಿರಿಗೆ ತೋರ್ಸಾಯ್ತು.
ಓಕೆ
ಈ ಸಲ ಹುಡುಗರು ಆರ್ ಸಿ ಬಿ ಕಪ್ಪು ಹೊಡೆದೇ ಹೊಡಿಯುತ್ತೆ. ಇದು ನೂರಕ್ ನೂರ್ ಪರ್ಸೆಂಟ್ ಪಕ್ಕಾ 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 ಹಂಡ್ರೆಡ್ ಪರ್ಸೆಂಟ್ ಗುರು.
ಪಕ್ಕಾ.
ಆರ್ ಸಿ ಬಿ ನಮ್ ಕಪ್ ಹೊಡೆದೇ ಹೊಡಿಯುತ್ತೆ. Will Jacks ಅವ್ರು ತೋರ್ಸ್ಕೊಟ್ಬಿಟ್ಟು ಆಟ ಹೋದ್ರು.
ಹಾ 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 ಸಖತ್ತಾಗಿ.
ಇವತ್ತು ಡುಪ್ಲೆಸಿಸ್ ಹೆಂಗ್ ಹೊಡೆದ್ರು, ಹಾಫ್ ಸೆಂಚುರಿ. ಕೊಹ್ಲಿ ಇದ್ಬಿಟ್ಟಿದ್ರೆ ಸೆಂಚುರಿ ಆಗ್ಬಿಟ್ಟಿರೋದು, ಅಷ್ಟು ಮಿಸ್ಸು. ಆದ್ರೆ ಮ್ಯಾಕ್ಸ್ವೆಲ್ ನೋಡಿ, ಸುಮ್ಮನೆ ಹಿಂಗ್ ಬಂದ್ ಹೊಡ್ರು, ಒಂದ್ ಫೋರ್ ಸಿಕ್ಸ್. ಫಸ್ಟ್ ಬಾಲ್ ಋತುರಾಜ್ ಗಾಯಕ್ವಾಡು ಒಂದ್ ಜೈ ಅನ್ಬಿಟ್ಟು ಮನೆ ಹಿಂಗ್ ಬಂದ್ರಿ ಹಂಗೆ ಮನೆ ಗಾಯಕ್ವಾಡ್ ಗಯಾ ಹೋದ್ರು ಮನೆಗೆ ಹಂಗೆ. ಕಣ್ ಮ್ಯಾಕ್ಸ್ವೆಲ್ಲು ಕಣ್ ಹೆಂಗ್ ಹೊಡೆದ್ರು ಅಂದ್ರೆ ಇವತ್ತು ಅದೇ ಒಂದ್ರಲ್ಲಿ ಒಂದ್ ಫಿಲಮ್ ಯಾವ್ದೋ ಒಂದ್ ನೋಡಿದೆ ಅನ್ಸುತ್ತೆ, ಹೆಂಗ್ ಹೊಡೆದ್ರು ನಾಯಿ ಹೊಡ್ದಂಗ್ ಹೊಡೆದ್ರು, ಆ ತರ ಐತಿದು.
ಓಕೆ.
ಕಣ್ ಹಂಗ್ ಆಡಿದ್ರು ಮಾತ್ರ.
ಯಾರ್ಯಾರ ಹತ್ರ ಕೆಟ್ಟ ಕೆಟ್ಟದಾಗಿ ಹೇಳಿದ್ರು, ಇವಾಗ ಅಶ್ವಿನಿ ಮೇಡಮ್ ಬಂದಿದ್ದಕ್ಕೆ ಈ ತರ ಮ್ಯಾಚ್ಗಳು ಸೋಲ್ತಾ ಇದಾರೆ ಅಂತ ಒಂದ್ ಮಾತು ಹೇಳಿಕ್ಕೆ ಅವ್ರುಗಳಿಗೆ ಇದು ಕತ್ರ ವಿಚಾರ ಹೇಳಕ್ ಇಷ್ಟಪಡ್ತೀರ ಅವ್ರಿಗೆ?
ಯಾವುದೇ ಹೆಣ್ಮಗು ಆದ್ರೂನು ಈಗ ಮಾಡೋರು ಗೊತ್ತಾ, ನಿಮ್ ನಿಮ್ ಮನೆ ಹೆಣ್ಮಕ್ಳಿಗೂ ಈ ತರ ಮಾತಾಡ್ತೀರಾ ನೀವು?
ಹಂಗೆ.
ಅದನ್ನ ಹೇಳಕ್ ಇಷ್ಟಪಡ್ತೀನಿ. ಅವ್ರು ಇನಾಗ್ರೇಷನ್ ಮಾಡಿದ್ರು, ಏನಕ್ ಮಾಡಿದ್ರು? ನಮ್ ಕನ್ನಡನ ರೆಪ್ರೆಸೆಂಟ್ ಮಾಡಿದ್ರು ಅವರು, ಅಪ್ಪು ಅವ್ರನ್ನ ರೆಪ್ರೆಸೆಂಟ್ ಮಾಡಿದ್ರು ಅವರು. ನೀವು ಅದನ್ನ ಅವ್ರು ಇನಾಗ್ರೇಟ್ ಮಾಡಿದ್ಕೆ ಹಿಂಗ್ ಆಗೋಯ್ತು ಅಂತಂದ್ರೆ, ಆರ್ ಸಿ ಬಿ ಗೆದ್ರೆ ಒಂದು, ಸೋತ್ರೆ ಒಂದು. ಇಷ್ಟ್ ವರ್ಷನೇ ಸೋತವ್ರೆ, ಅದಕ್ಕೆ ತಲೆ ಕೆಡ್ಸ್ಕೊಂಡಿಲ್ಲ ನಾವು. ಸತ್ರು ಆರ್ ಸಿ ಬಿನ ಅನ್ನೋದು, ಸೋತ್ರುನು ಆರ್ ಸಿ ಬಿನೇ ಅನ್ನೋದು. ಅದನ್ ಬಿಟ್ಟು ಅವ್ರು ಸೋತಿದ್ದಕ್ಕೆ ಅದರಿಂದ ಆಯ್ತು ಅಂತ ಅಂದ್ರೆ ಅದೆಲ್ಲ ಅದ್ ಹೆಂಗಾಗುತ್ತೆ ಅಂದ್ರೆ ನಾವು ಮಾತಾಡ್ಬಾರ್ದು, ಕೆಲ್ಸ ಮಾಡಿ ತೋರ್ಸ್ಬೇಕು. ಇವತ್ತು ಅದನ್ನೇ ಮನ್ಸಿಗೆ ಹಾಕೊಂಡು ವಿರಾಟ್ ಕೊಹ್ಲಿ ಅವರು ಇವತ್ತು ತೋರ್ಸವ್ರೆ. ವಿರಾಟ್ ಕೊಹ್ಲಿ ಅವರು, ಡುಪ್ಲೆಸಿಸ್, ಮ್ಯಾಕ್ಸ್ವೆಲ್, ಜಾಕಿ, will Jacks ಇದ್ಬಿಟ್ಟಿದ್ರೆ ಅದ್ ನೆಕ್ಸ್ಟ್ ಬೇರೆ ಲೆವೆಲ್ ಇದ್ಬಿಟ್ಟೆ ಇರೋದು. ಆದ್ರೂ ಪರವಾಗಿಲ್ಲ, ಗೆದ್ದೇ ಗೆಲ್ತಾರೆ ಆರ್ ಸಿ ಬಿ. ಇದಂತೂ ನೂರಕ್ ನೂರ್ ಸತ್ಯ.
ಆಮೇಲೆ ಇನ್ನೊಂದ್ ಹೇಳ್ತೀನಿ, ಇವತ್ತು ಇವ್ರು ಗೆದ್ದಿ ನನ್ಗೆ ಯಾವ ತರ ಖುಷಿ ಆಗೋಯ್ತು ಅಂತ ಅಂದ್ರೆ, ನಾವ್ ಒಂದ್ ಕ್ರಶ್ ನಮ್ಮ ಒಂದ್ ಹುಡುಗಿನ ಇಟ್ಕೊಂಡಿರ್ತೀವಿ, ನಾವೇ ಅವ್ರಿಗೆ I love ಅಂತ ಹೇಳ್ಬೇಕು ಅನ್ಕೋತೀವಿ, ಅವರೇ ಬಂದ್ ನಮ್ಮನ್ ಪ್ರಪೋಸ್ ಮಾಡ್ಬಿಟ್ರೆ ಯಾವ ತರ ನಮ್ಗೆ ಖುಷಿ ಆಗುತ್ತೋ ಅಷ್ಟು ಖುಷಿ ಆಗುತ್ತೆ. ಏನಂದ್ರೆ ಸಿ ಎಸ್ ಕೆ ಮೇಲೆ ಹೊಡೆದವ್ರೆ. ಇಷ್ಟು ವರ್ಷ ನೀವು ಕಪ್ ಗೆಲ್ತೀವೋ ಬಿಡ್ತೀವೋ ಸೆಕೆಂಡ್ರಿ, ಆದ್ರೆ ಸಿ ಎಸ್ ಕೆ ಮೇಲೆ ಗೆದ್ರೆ ಆ ಖುಷಿನೇ ಬೇರೆ. ಏನಕ್ಕಂದ್ರೆ ಇವತ್ ನೋಡಿ ಸಿ ಎಸ್ ಕೆ ಅವ್ರ ಅವ್ರಿಗೆ ನೀರೇ ಕೊಟ್ಟಿದೀವಿ, ಇವತ್ತೊಂದ್ಸಲ ನೀರ್ ಕೊಟ್ಕೊಂಡು ಹೋಗ್ರಿ ಮನೆಗೆ ಕುಡ್ಕೊಂಡು ಅಂತ ಕಳಿಸ್ತಾ ಇದೀವಿ ಅವ್ರನ್ನ ಅಷ್ಟೇ. ಇಷ್ಟು ವರ್ಷ ಕಪ್ ಗೆದ್ದಿದ್ದೀರಾ, ಎಲ್ಲ ಮಾಡಿದೀರಾ, ಸಾಕು. ಈ ವರ್ಷ ನಾವು ಗೆಲ್ತೀವಿ, ಅದನ್ನ ನೋಡಿ ಖುಷಿ ಪಡಿ. ನೀವು ಗೆದ್ದಿದ್ದೀರಾ, ಖುಷಿ ಪಟ್ಟಿದೀವಿ. ಈ ಸಲ ನಾವು ಗೆಲ್ತೀವಿ, ಖುಷಿ ಪಡಿ.
ಮುಂದಿನ ಸಲ ಅಂದ್ರೆ ಮುಂದಿನ ವರ್ಷ ಮೋಸ್ಟ್ ಪ್ರಾಬಬ್ಲಿ ಧೋನಿ ಅವರು ಮ್ಯಾಚ್ ಆಡನೆ ಕ್ರಿಕೆಟ್ ಆಡಲ್ಲ ಅಂತ ಒಂದು ಮಾಹಿತಿ ಇದೆ. ಇದಕ್ಕೆ ಏನಂತ ಹೇಳಕ್ ಇಷ್ಟಪಡ್ತೀರಾ?
ಆ, ಅವ್ರಿಗೆ ಧೋನಿ ಅವ್ರನ್ನ ಹೇಳೋದು ಒಂದೇ, ಧನ್ಯವಾದ ಅಂತ ಹೇಳಕ್ ಇಷ್ಟಪಡ್ತೀನಿ. ಏನಕ್ಕಂದ್ರೆ ವರ್ಲ್ಡ್ ಕಪ್ ಗೆಲ್ಸವ್ರೆ, ಚಾಂಪಿಯನ್ ಟ್ರೋಫಿ ಗೆಲ್ಸವ್ರೆ, ಟಿ ಟ್ವೆಂಟಿ ವರ್ಲ್ಡ್ ಕಪ್ ಗೆಲ್ಸವ್ರೆ. ಅವರಷ್ಟು ಕೂಲೆಸ್ಟ್ ಕ್ಯಾಪ್ಟನ್ನು ಹುಡುಕಿದ್ರು ಮತ್ತೆ ಸಿಗಲ್ಲ. ಇಷ್ಟು ವರ್ಷ ನಮ್ಗೆ ಏನೇನ್ ಮೆಮೊರೀಸ್ ಕೊಟ್ಟವ್ರೋ ಅದಕ್ಕೆಲ್ಲ thanks ಹೇಳಕ್ ಇಷ್ಟಪಡ್ತೀನಿ. ನೀವು ಮುಂದಿನ ವರ್ಷ ಆಡಿದ್ರು ನಮ್ಗೆ ಖುಷಿನೇ. ಇವತ್ತು ನೀವು ಇಲ್ಲಿವರೆಗೂ ಏನ್ ಮಾಡಿದ್ರು ಅದಕ್ಕೆಲ್ಲ thanks. ಇದನ್ನ ನಾವು ಚಿಕ್ಕ ನಾವು ಚಿಕ್ಕ ಹುಡುಗ ಇರ್ಬೇಕಾದ್ರೆ ನಮ್ ಚೈಲ್ಡ್ಹುಡ್ ಹೀರೋ ಧೋನಿ, ಕೊಹ್ಲಿ ಆಗಿರ್ಬೋದು, ಇವರೆಲ್ಲ ನಮ್ಮ ಚೈಲ್ಡ್ಹುಡ್ ಹೀರೋ ತರ. ಸೊ ಅವ್ರು ಇಲ್ಲಿವರೆಗೂ ಏನೇನ್ ಮಾಡಿದ್ರು ಅದೆಲ್ಲ ನಮ್ಗೆ ಆ, ಖುಷಿ. ಸರ್, thank you ಅಂತ ಹೇಳಕ್ ಇಷ್ಟಪಡ್ತೀನಿ. ಆ, ನೀವು ನೆಕ್ಸ್ಟ್ ವರ್ಷ ಆಡ್ತೀರ ಅಂದ್ರು ನಿಮ್ಗೆ ಚೇರ್ ಮಾಡ್ತೀವಿ. Chennaiಗೆ ಚೇರ್ ಮಾಡಿಲ್ಲ ಅಂದ್ರೂ ಪರವಾಗಿಲ್ಲ, ಧೋನಿ ಅಂತ ಸಪೋರ್ಟ್ ಮಾಡ್ತೀವಿ ಅಷ್ಟೇ. ನೀವು ಲಾಸ್ಟಲ್ಲಿ ಬಂದು ಒಂದು ಸಿಕ್ಸ್ ಹೊಡೀರಿ ಸಾಕು. ನೀವು ಮ್ಯಾಚ್ ಗೆಲ್ಬೇಡಿ, ಆರ್ ಸಿ ಬಿ ಮೇಲೆ ಒಂದ್ ಸಿಕ್ಸ್ ಹೊಡೀರಿ ಸಾಕು ನಮ್ಗೆ. ಈ ಮ್ಯಾಚ್ ಅಲ್ಲಿ ಹೊಡೆದಿಲ್ಲ ಸಾಕು ಅದೊಂದು. <laughs>